Nimma Arogya Nimma Kaiyalli ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಕ್ಷಾ. ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ವೀಕ್ಷಕರು ಕಳಿಸಿರುವಂತಹ ಕೆಲ ಆಯ್ದ ಪ್ರಶ್ನೆಗಳನ್ನ ಡಾಕ್ಟರ್ ಬಿ ಎಂ ಹೆಗಡೆ ಅವರ ಮುಂದಿಡ್ತಾ ಇದ್ದೀವಿ ಪತ್ರದ ಮೂಲಕ. ಹಾಗೇನೆ ನಮ್ಮ ಇಮೇಲ್ ಐಡಿಗೆ ಯಾರ್ಯಾರು ಪ್ರಶ್ನೆಗಳನ್ನ ಕಳಿಸಿದ್ದೀರಾ ಅದರಲ್ಲಿ ಆಯ್ದ ಪ್ರಶ್ನೆಗಳನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಳಿ ಕೇಳಲಾಗುತ್ತೆ. ಒನ್ಸ್ ಅಗೇನ್ welcome to Nimma Arogya Nimma Kaiyalli. ವೀಕ್ಷಕರೇ, ಕಾರ್ಯಕ್ರಮವನ್ನು ಆರಂಭಿಸೋಕ್ಕೂ ಮೊದಲು ಡಾಕ್ಟರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. So physician, cardiologist, medical scientist, Padma Bhushan, special doctor, people's doctor doctor B M Hegde ಅವರು ನಮ್ಮ ಜೊತೆ ಇದ್ದಾರೆ. Sir, welcome to the show.
ನಮಸ್ಕಾರ.
Sir, ಸಾಕಷ್ಟು ಪ್ರಶ್ನೆಗಳು ಬಂದಿದೆ. ಸೊ ಬಹಳಷ್ಟು ಜನ ತುಂಬಾ ಪ್ರಶ್ನೆಗಳನ್ನ ಕಳಿಸ್ತಾ ಇದ್ದಾರೆ ಕಾರ್ಯಕ್ರಮಕ್ಕೆ. ಮೊದಲನೇ ಪ್ರಶ್ನೆ, ರಾಮಕೃಷ್ಣಯ್ಯ ಅವರು ಮೈಸೂರಿನಿಂದ ಈ ಪ್ರಶ್ನೆಯನ್ನ ಕಳಿಸಿದ್ದಾರೆ. ಎಪ್ಪತ್ತೇಳು ವರ್ಷ ವಯಸ್ಸಿನ ನನಗೆ ಅಕ್ಟೋಬರ್ ಎರಡು ಸಾವಿರದ ಹದಿನೈದರಂದು ಆಂಜಿಯೋಪ್ಲಾಸ್ಟಿ ಒನ್ ವೆಸಲ್ಗೆ ಆಗಿದೆ. ಪ್ರತಿದಿನವೂ ತಪ್ಪದೇ ರಾತ್ರಿ ತೆಗೆದುಕೊಳ್ಳಲು ಹೇಳಿದ್ದಾರೆ. ಅದರಿಂದ ಯಾವ ಅಡ್ಡ ಪರಿಣಾಮವೂ ಇಲ್ಲವೇ? ಅದನ್ನ ಆಹಾರ ವಿಹಾರದ ಮೂಲಕ ತಪ್ಪಿಸಬಹುದೇ? ದಯವಿಟ್ಟು ತಿಳಿಸಿ ಅಂತ ಕೇಳಿದ್ದಾರೆ.
ಒಮ್ಮೆ ಆ್ಯಂಜಿಯೋಪ್ಲಾಸ್ಟಿ ಆದ ನಂತರ ನಿಮಗೆ ಸ್ಟೆಂಟ್ ಹಾಕಿದಾರಾ ಇಲ್ವಾ ಅಂತ ನನಗೆ ಗೊತ್ತಿಲ್ಲ. ಸ್ಟೆಂಟ್ ಹಾಕಿದರೂ ಇಲ್ಲದಿದ್ದರೂ ಈ ಕ್ಲೋಪಿಲೆಟ್ ಅಂತ ಹೇಳುವ ರಕ್ತವನ್ನು ತೆಳ್ಳಗಿಡುವಂಥ ಔಷಧಿಯನ್ನು ಕೊಡುವುದು ಕ್ರಮ. ಅದನ್ನು ಸಾಧಾರಣ ನಾವು ಲೈಫ್ ಲಾಂಗ್ ಕೊಡ್ತೇವೆ ಒಮ್ಮೆ ಆ್ಯಂಜಿಯೋಪ್ಲಾಸ್ಟಿ ಮಾಡಿದ ನಂತರ. ಆದ್ದರಿಂದ ಏನು ದೊಡ್ಡ ಹೆಚ್ಚು ಕಡಿಮೆ ಆಗಲಿಕ್ಕಿಲ್ಲ. ಆದರೆ ಕೆಲವು ಸಲ ಬ್ಲೀಡಿಂಗ್ ಆಗ್ಬೋದು, ಅದನ್ನು ಸ್ವಲ್ಪ ಜಾಗ್ರತೆ ನೋಡ್ತಾ ಇರಬೇಕು. ಅಲ್ಲದೇ ಇದ್ದರೆ ಅದರಿಂದ ಏನು ತಪ್ಪಿಲ್ಲ. ಆಹಾರ ವಿಹಾರದಿಂದ ಇದನ್ನು ಬದಲ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಒಮ್ಮೆ ಆ್ಯಂಜಿಯೋಪ್ಲಾಸ್ಟಿ ಆದ ನಂತರ ಮನುಷ್ಯ ಒಮ್ಮೆ ನಿಮ್ಮ ದೇಹದೊಳಗೆ ಹೊಕ್ಕಿ ಏನಾದರೂ ಮಾಡಿದರೆ ಆ ದೇಹ ಅದನ್ನು ತಿಳ್ಕೊಳ್ಳೋದು ತೆಕ್ಕೊಳ್ಳೋದಿಲ್ಲ. ಹಾಗಾಗಿ ಇದು ಅಗತ್ಯ ನಿಮಗೆ.
ಮತ್ತೊಂದು ಪ್ರಶ್ನೆ, ನಾನು ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ಗಂಟಲು ಬೇನೆಯಿಂದ ನರಳುತ್ತಾ ಇದ್ದೇನೆ. ನಗರದ ಎಷ್ಟೇ ಪ್ರತಿಷ್ಠಿತ ವೈದ್ಯರಿಗೆ, ಇ ಎನ್ ಟಿ ಸ್ಪೆಷಲಿಸ್ಟ್ಗಳಿಗೆ ತೋರಿಸಿದ್ರೂ ಯಾವುದೇ ಶಾಶ್ವತ ಪರಿಹಾರ ದೊರೆಯದೆ ಬಳಲ್ತಾ ಇದ್ದೇನೆ. ಸಮಸ್ಯೆ ಏನು ಅಂದ್ರೆ ಗಂಟಲಲ್ಲಿ ಏನೋ ಸಿಕ್ಕಿ ಹಾಕೊಂಡಿರುವ ಅನುಭವ ಆಗುತ್ತೆ. ಕೆಮ್ಮಿದರೆ ಕಫ ಅತ್ತ ಒಳಗೂ ಹೋಗದೆ ಬಾಯಿಗೂ ಬರದೆ ಹಿಂಸಿಸತ್ತೆ. ಇದರಿಂದ ವಿಪರೀತ ಗಂಟಲು ನೋವು, ವಿಪರೀತವಾದ ಜ್ವರ, ಒಮ್ಮೊಮ್ಮೆ ಇದರಿಂದ ಬರುವ ಜ್ವರದಿಂದ ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆ ಪಡೆದಿದ್ದೇನೆ. ಗಂಟಲು ಸಮಸ್ಯೆ ಬಗೆಹರಿದ ನಂತರ ಜ್ವರ ಮಾಯವಾಗುತ್ತೆ. ಇದು ಕಾಲಾತೀತವಾಗಿ ಯಾವುದೇ ಹವಾಮಾನದಲ್ಲಿ ನನ್ನನ್ನ ಬೆಂಬಿಡದೆ ಕಾಡ್ತಾ ಇದೆ. ತಿಂಗಳಿಗೊಮ್ಮೆ, ಒಮ್ಮೊಮ್ಮೆ ತಿಂಗಳಿಗೆ ಎರಡು ಸಲ ಹೀಗೆ ಸತತವಾಗಿ ಆಂಟಿಬಯೋಟಿಕ್ಸ್ ತಿಂದು ತಿಂದು ಸಾಕಾಗಿ ಹೋಗಿದೆ. ಕೊನೆಯದಾಗಿ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯ ಕೊರತೆಯಿಂದ ಬಾಧಿಸುತ್ತಿದೆ ಎಂದು ರೋಗ ನಿರೋಧಕ ಶಕ್ತಿಯ ಚುಚ್ಚುಮದ್ದನ್ನು ಹಾಕಿಸಿಕೊಂಡಿದ್ದೇನೆ. ಯಾವುದೇ ಪ್ರಯೋಜನವಾಗಿಲ್ಲ. ನಿಮ್ಮ ಕಾರ್ಯಕ್ರಮ ನೋಡಲು ಶುರು ಮಾಡಿದಾಗಿನಿಂದ ಆಂಟಿಬಯೋಟಿಕ್ಸ್ ಅನ್ನ ಕೈಯಲ್ಲಿ ಮುಟ್ಟೋದಿರ್ಲಿ, ಕಣ್ಣಲ್ಲಿ ನೋಡೋದಿಕ್ಕೂ ಆಗದೆ ಅದರ ಹೆಸರನ್ನು ಹೇಳೋದಕ್ಕೆ ಭಯನೇ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆಂಟಿಬಯೋಟಿಕ್ಸ್ನ ಅಡ್ಡ ಪರಿಣಾಮಗಳ ಬಗ್ಗೆ ನೀವು ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀರಾ. ಈ ಕಾರಣದಿಂದ ದಯವಿಟ್ಟು ನನಗೆ ಸಹಜವಾಗಿ ರೋಗ ನಿರೋಧಕ ಶಕ್ತಿಯನ್ನ ಹೇಗೆ ಹೆಚ್ಚಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ವಿನಂತಿಸ್ಕೊಳ್ತಾ ಇದ್ದಾರೆ. ಇದ್ರ ಜೊತೆಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಹಾಗೇನೆ ಯೂರಿನ್ ಇನ್ಫೆಕ್ಷನ್ ಸಹ ಬಾಧಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಅಮ್ಮ, ನೀವು ಹೇಳುವುದೆಲ್ಲ ಕೇಳಿದರೆ ನೀವು ಆ್ಯಂಟಿಬಯೋಟಿಕ್ಸ್ ಅನಾವಶ್ಯಕ ತೆಕ್ಕೊಂಡು ತೆಕ್ಕೊಳ್ತಾ ಇದ್ದೀರಿ. ನಿಮಗೇನು ಗಂಟಲಿನಲ್ಲಿ ಇರಲಿಕ್ಕಿಲ್ಲ. ಇದಕ್ಕೆ ನಾವು ಹೇಳೋದು ಗ್ಲೋಬಸ್ ಹಿಸ್ಟ್ರಿಕಸ್ ಅಂತ. ಕೆಲವರಿಗೆ ಇದೊಂದು ಸಂಶಯ, ನನ್ನ ಕುತ್ತಿಗೆಯಲ್ಲಿ ಏನೋ ಉಂಟು, ಅಲ್ಲಿ ಗ್ಲೋಬಸ್ ಹಿಸ್ಟ್ರಿಕ್ ಅಲ್ಲಿ ಏನೋ ಕೂತ್ಕೊಂಡಿದೆ ಅಂತ ನೀವು ಅದನ್ನು ಹೊರಗೆ ತರಲಿಕ್ಕೆ ಪ್ರಯತ್ನ ಮಾಡ್ತೀರಿ. ಯಾವಾಗ ಮ್ಯೂಕಸ್ ಬರೋದಿಲ್ಲ, ಅಲ್ಲಿ ಇನ್ಫೆಕ್ಷನ್ ಇಲ್ಲ.
ಹಾಗಾಗಿ ಆ್ಯಂಟಿಬಯೋಟಿಕ್ಸ್ ತೆಕ್ಕೊಂಡು ತೆಕ್ಕೊಂಡು ನಿಮ್ಮ ದೇಹದ ರೋಗ ನಿರೋಧಕ ಶಕ್ತಿ ಕಮ್ಮಿ ಆಗಿರುವುದು ಖಂಡಿತ. ರೋಗ ನಿರೋಧಕ ಶಕ್ತಿಗೊಂದು ಇಂಜೆಕ್ಷನ್ ಅಂತ ನಾನು ಕೇಳಲಿಲ್ಲ, ಅದು ನಾನು ತಿಳಿದಾಗೆ ಗೊತ್ತಿಲ್ಲ, ಅದು ಏನು ತೆಕ್ಕೊಂಡಿದ್ದೀರಿ ನೀವು ಅಂತ ನನಗೆ ಗೊತ್ತಿಲ್ಲ. ರೋಗ ನಿರೋಧಕ ಶಕ್ತಿಗೆ ಮುಖ್ಯ ಏನು ಅಂದರೆ ಆಹಾರ. ಅದರಲ್ಲಿ ಏನು ಆಹಾರ? ಹಣ್ಣು ಹಂಪಲು, ಫ್ರೆಶ್ ಹಣ್ಣು ಹಂಪಲು, ಕಾಯಿ ಪಲ್ಯ, ಇದು ಬಹಳ ಮುಖ್ಯ. ಇನ್ನು ಆಯುರ್ವೇದ ಡಾಕ್ಟರ್ ಹತ್ರ ಹೋದರೆ ಅವರು ಪಂಚಕರ್ಮ ಅಂತ ಮಾಡ್ತಾರೆ. ಇದು ರೋಗ ನಿರೋಧಕ ಶಕ್ತಿ ಬಹಳ ಒಳ್ಳೆಯದು. ಅದರಲ್ಲಿ ನಿಮ್ಮ ದೊಂಡೆ ನೋವಿಗೂ ಕೂಡ ಅದು ಪರಿಹಾರ ಸಿಕ್ಕಲಿಕ್ಕೆ ಸಾಧ್ಯ ಉಂಟು. ಮೂರನೇದು, ಈಗ ರೋಗ ನಿರೋಧಕ ಶಕ್ತಿಗೆ ಒಂದು ಹೊಸ ಮಾತ್ರೆಯನ್ನು ಮಾಡಿದ್ದಾರೆ. ಅದು ಈ ದನದ ಕೊಲೆಸ್ಟ್ರಮ್, ಅಂದರೆ ಸುರುವಿಗೆ ಬರುವ ಹಾಲು, ಕರು ಹಾಕಿದ ಕೂಡಲೇ ಸುರುವಿಗೆ ಅದು ದನ ಕರು ತಿನ್ನುವುದಿಲ್ಲ ಅದನ್ನು, ಅದಕ್ಕೆ ಕೊಲೆಸ್ಟ್ರಮ್ ಅಂತ ಹೇಳೋದು. ಅದರಿಂದ ಮಾಡಿದಂಥ ಇದು, ಅದರಲ್ಲಿ ತುಂಬ ಲಾಭ ಸಿಗ್ತದೆ. ನಾಲ್ಕನೇದು, ನೀವೊಂದು ಒಳ್ಳೆ ಕ್ಲಿನಿಕಲ್ ಸೈಕಾಲಜಿಸ್ಟ್ ನೋಡಬೇಕು. ನಿಮಗೆ ಸ್ವಲ್ಪ ನಿಮ್ಮ ಮನಸ್ಸಿಗೆ ಒಂದು ಸ್ನಾನ ಆಗಬೇಕು. ನಿಮ್ಮ ದೇಹಕ್ಕೆ ಸ್ನಾನ ಮಾಡ್ತೀರಾ? ಇಲ್ಲ, ಮನಸ್ಸಿನ ತುಂಬ ನಿಮಗೆ ತಪ್ಪು ಅಭಿಪ್ರಾಯಗಳಲ್ಲಿವೆ, ಅವುಗಳನ್ನು ತೆಗಿಬೇಕು. ನೀವು ನನ್ನ ಹತ್ರ ಕೇಳಿದರೆ ನಾನು ಬೇಕಿದ್ರೆ ನಿಮಗೆ ಯಾರು ಒಳ್ಳೆಯವರು ಅಂತ ಹೇಳ್ತೇನೆ. ಇದನ್ನು ಟೆಲಿವಿಷನ್ನಲ್ಲಿ ಹೇಳೋದಿಲ್ಲ. ಒಳ್ಳೆ ಕ್ಲಿನಿಕಲ್ ಸೈಕಾಲಜಿಸ್ಟ್ ಇದ್ದಾರೆ ನಿಮಗೆ ಸಹಾಯ ಮಾಡುವವರು.
Thank you doctor. ಹಾಗೆಯೇ ಮತ್ತೊಂದು ಪ್ರಶ್ನೆ, ನನಗೆ ತ್ರೀ ಬ್ಲಾಕ್ಸ್ ಇದೆ ಕಾರ್ಡಿಯಕ್ ಆರ್ಟರಿಲಿ ಅಂತ ಡಯಾಗ್ನೋಸ್ ಮಾಡಿದ್ದಾರೆ. So I am also positive during T M T since twelve years ಅಂತ ಹೇಳ್ತಾ ಇದ್ದಾರೆ. ಈಗ ನಾನು ಯಾವುದೇ ರೀತಿಯಾದಂತಹ ಒಂದು ಮೆಡಿಕೇಶನ್ನ ತಗೊಳ್ತಾ ಇಲ್ಲ, ಏನಾದರೂ ರೆಮಿಡಿ ಇದ್ರೆ ಸಜೆಸ್ಟ್ ಮಾಡಿ.
ಹನ್ನೆರಡು ವರ್ಷದಿಂದ ನೀವು ಟಿ ಎಮ್ ಟಿ ಪಾಸಿಟಿವ್ ಅಂತ ಹೇಳ್ತೀರಿ. ಹಾಗಾಗಿ ನಿಮಗೆ ಹನ್ನೆರಡು ವರ್ಷ ಅದಿದ್ದು ಬದುಕಿದರೆ ಇನ್ನೊಂದು ಐವತ್ತು ವರ್ಷ ಬದುಕಲಿಕ್ಕೆ ಏನು ಕಷ್ಟ ಇರಲಿಕ್ಕಿಲ್ಲ. ಒಂದು. ಎರಡನೇದು, ಚಿಕ್ಕ ಮಗು ಶಾಲೆಗೆ ಹೋಗೋ ಮಗುವಿಗೆ ಆ್ಯಂಜಿಯೋಗ್ರಾಮ್ ಮಾಡಿದರೂ ಸಾಧಾರಣ ಎಪ್ಪತ್ತು ಶೇಕಡ ಜನರಿಗೆ ಮೂರು ವೆಸಲ್ ಬ್ಲಾಕ್ ಇರ್ತದೆ. ಅವ್ರಿಗೆ ಬಹಳ ಬುದ್ಧಿವಂತರು, ಬಹಳ ದ ಶ ಒಳ್ಳೆ ಲಕ್ಕಿ ಪೀಪಲ್. ಯಾಕೆಂದರೆ ಅವರಿಗೆ ಹಾರ್ಟ್ ಅಟ್ಯಾಕ್ ಬರೋದಿಲ್ಲ, ಬಂದರೂ ಅವರು ಸಾಯೋದಿಲ್ಲ. ಯಾರಿಗೆ ಬ್ಲಾಕ್ ಇಲ್ಲ ಅವರಿಗೆ ಒಂದು ಸಡನ್ ಹಾರ್ಟ್ ಅಟ್ಯಾಕ್ ಬಂದರೆ ಅವರಲ್ಲೇ ಸತ್ತು ಹೋಗ್ತಾರೆ. ಹಾಗಾಗಿ ನೀವು ಬ್ಲಾಕ್ ಇದ್ದದ್ದು ಒಳ್ಳೆಯದು, ನಿಮಗೇನು ತೊಂದರೆ ಇಲ್ಲ. ನೀವು ಅದು ಬ್ಲಾಕಿನಿಂದ ನಿಮಗೆ ದೇವರು ಅವರಾಗೇ ಬೈಪಾಸ್ ಮಾಡ್ತಾ ಇರ್ತಾರೆ, ಅದಕ್ಕೆ ಹೇಳೋದು ಕೊಲ್ಯಾಟ್ರಲ್ಸ್ ಅಂತ. ಹಾಗಾಗಿ ನೀವು ಬಚಾವಾಗಿರಬೇಕು. ಯಾರು ನಿಮ್ಮನ್ನು ಹಿಡಿದು ಇಷ್ಟೊತ್ತು ಬೈಪಾಸ್ ಸರ್ಜರಿ ಆ್ಯಂಜಿಯೋಪ್ಲಾಸ್ಟಿ ಮಾಡಲಿಲ್ಲ. ಈ ಬೈಪಾಸ್ ಸರ್ಜರಿ ಆ್ಯಂಜಿಯೋಪ್ಲಾಸ್ಟಿಲಿ ಒಂದು ಲಾಭ ಉಂಟು, ನಿಮಗೆ ತಡ್ಕೊಳ್ಳದಂಥ ಎದೆ ನೋವು ಇದ್ದರೆ ಅದು ಹೋಗ್ತದೆ. ನಿಮಗೆ ಎದೆ ನೋವು ಇಲ್ಲ ನೀವು ಹೇಳೋ ಲೆಕ್ಕದಲ್ಲಿ, ನನ್ನ ಅಭಿಪ್ರಾಯದಲ್ಲಿ ಎದೆ ನೋವು ಇಲ್ಲದೆ ಅದರದ್ದು ಏನು ಲಾಭ ಇಲ್ಲ. ಹಾಗಾಗಿ ನೀವು ಚೆನ್ನಾಗೇ ಇದ್ದೀರಾ. ಲೈಫ್ ಸ್ಟೈಲ್ ಚೇಂಜ್ ಮಾಡಿ, ಮನಸ್ಸನ್ನು ಕ್ಲೀನಾಗಿ ಇಟ್ಕೊಳ್ಳಿ, ಯಾರನ್ನು ದ್ವೇಷಿಸಬೇಡಿ, ಎಲ್ಲರನ್ನೂ ಪ್ರೀತಿ ಮಾಡಿ, ಆಹಾರದಲ್ಲಿ ಮಿತಿ ಇರಲಿ, ಯಾವುದು ಬೇಕೋ ಅದನ್ನು ಸಂತೋಷದಲ್ಲಿ ತಿನ್ನಿ, ವ್ಯಾಯಾಮ ಇರಲಿ, ದಿವಸ ಆಗಲೂ ಒಂದು ಗಂಟೆ ವಾ ವಾಕ್ ಮಾಡಿ, ಮತ್ತು ಮನಸ್ಸನ್ನು ಒಳ್ಳೆ ಕೆಲಸ ಒಳ್ಳೆ ಕೆಲಸ ಮಾಡಿ, ಇನ್ನೊಬ್ಬರಿಗೆ ಸಹಾಯ ಮಾಡಬೇಕು ಅಂತ ಹೇಳಿಸಿಕೊಳ್ಳಿ. ನಿಮಗೆ ಹಾರ್ಟ್ ಏನೂ ಮಾಡೋದಿಲ್ಲ, ನಿಮಗೆ ಹಾರ್ಟ್ ಉಪದ್ರ ಕೊಡೋದಿಲ್ಲ.
Welcome back to ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ.
ಮತ್ತೊಂದು ಪ್ರಶ್ನೆ, ನಮ್ಮ ಅಜ್ಜಿಗೆ ಸಿವಿಯರ್ ಮಂಡಿ ನೋವಿದೆ, ಜೊತೆಗೆ ಅವರ ಬಲಗಡೆ ಮಂಡಿಗೆ ಗಾಯ ಕೂಡ ಆಗಿದೆ. ಅವ್ರಿಗೆ ಶುಗರ್ ಇಲ್ಲ, small range of low B P ಅಂತ ಹೇಳಲಾಗ್ ಹೇಳಲಾಗಿದೆ. ಸೊ ವೈದ್ಯರು ಹೇಳಿದ್ದಾರೆ. ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸಿದ್ರು ಕೂಡ ಇಂಪ್ರೂವ್ಮೆಂಟ್ ಇನ್ನೂ ಕಂಡಿಲ್ಲ. ಸೊ ಈ ಒಂದು ಮಂಡಿ ನೋವಿನಿಂದ ಅವರನ್ನ ಹೊರಗಡೆ ತರೋದು ಹೇಗೆ? ಅವ್ರಿಗೆ ಅರವತ್ತಾರು ವರ್ಷ ಅಂತ ಹೇಳ್ತಾ ಇದ್ದಾರೆ.
ನೋಡಿ, ಲೋ ಬಿ ಪಿ ಅಂತ ಒಂದು ಕಾಯಿಲೆ ನನಗೆ ನನಗೆ ಗೊತ್ತಿದ್ದಾಗಿಲ್ಲ. ಸ್ವಲ್ಪ ಲೋ ಬಿ ಪಿ ಇದ್ದರೆ ಅವ್ರು ಹೆಚ್ಚು ಬದುಕ್ತಾರೆ ಅಷ್ಟೇ, ಅದರಿಂದ ತೊಂದರೆ ಇಲ್ಲ. ಆದರೆ ಅವರನ್ನು ಆ ಕಾಯ್ದು ಮಂಡಿ ನೋವಿನಿಂದ ಹೊರಗೆ ತರಬೇಕಾದ್ರೆ ಬಹುಶಃ ನಿಮಗೆ ಮಂಡಿಗೆ ಒಂದು ಆಪ್ರೇಷನ್ ಮಾಡುವಂಥ ಡಾಕ್ಟರ್ ಹೇಳಿರ್ಬೋದು. ಅದರ ಮೊದಲು ನಿಮಗೆ ಒಂದು ಮನೆ ಮದ್ದು ಹೇಳ್ತೇನೆ, ಅದನ್ನು ಟ್ರೈ ಮಾಡಿ. ಈ ಮಣ್ ಆ ಗಾಯ ಇದ್ದ ಮಂಡಿಯಲ್ಲೆಲ್ಲ ಗಾಯ ಯಾಕೆ ಅಂತ ಕಂಡು ಹಿಡ್ದು ಅದಕ್ಕೊಂದು ಮದ್ದು ಮಾಡಿ, ನಿಮ್ಮ ಡಾಕ್ಟರ್ ಹತ್ರ ಕೇಳಿ. ಗಾಯ ಇಲ್ಲದ ಮಂಡಿಗೆ ಒಂದು ಮನೆ ಮದ್ದು ಹೇಳ್ತೇನೆ. ಒಂದು ದಪ್ಪ ವಸ್ತ್ರದಲ್ಲಿ ಈ ನಮ್ಮ ಬೈರಾಸ್ ಅಂತ ಹೇಳ್ತೇವೆ ನಾವು, ಸ್ನಾನ ಮಾಡಿದ ನಂತರ ಏನು ನೀರು ತೆಗೀತೇವೆ ಅದನ್ನು ತೆಳ್ಳಗಿದ್ದ ಬೈರಾಸ್ ಅಂತ ಹೇಳ್ತಾರೆ ನಮ್ಮ, ಅದನ್ನು ಮಡಚಿ ನಾಲ್ಕು ಮೂರು ಎಲ್ಲ ಲಾ ಫೋಲ್ಡ್ ಮಾಡಿ ಕ್ಯಾಸ್ಟ್ರ್ ಆಯಿಲಲ್ಲಿ ಮುಳುಗಿಸಿ, ಕ್ಯಾಸ್ಟ್ರ್ ಆಯಿಲ್ ಹರಳೆಣ್ಣೆಯಲ್ಲಿ ಮುಳುಗಿಸಿ ಹಿಂಡಿ, ಮತ್ತು ಆ ಹರಳೆಣ್ಣೆ ಇದ್ದ ವಸ್ತ್ರವನ್ನು ಈ ಗ ಮಂಡಿಗೆ ಕಟ್ಟಿ, ಮತ್ತು ಅದಕ್ಕೆ ಸ್ಟೀಮ್ ಕೊಡಬೇಕು. ಅದರ ಮೇಲೆ ಬಿಸಿ ಸ್ಟೀಮ್, ಬಿಸಿ ನೀರಲ್ಲ, ಬಿಸಿ ಸ್ಟೀಮ್. ಯಾಕಂದರೆ ಸ್ಟೀಮಿಗೆ ಮಾತ್ರ ನೂರು ಡಿಗ್ರಿ ಸೆಂಟಿಗ್ರೇಡ್ ಶಕ್ತಿ ಇರೋದು. ಸ್ಟೀಮ್ ಹೇಗೆ ಮಾಡೋದು ಮನೆಯಲ್ಲಿ? ನಿಮ್ಮ ಪ್ರೆಷರ್ ಕುಕ್ಕರ್ ಉಂಟಲ್ಲ, ಅದರಲ್ಲಿ ನೀರಿಡಿ, ನೀರನ್ನು ಕುದಿಸಿ, ಆವಾಗ ಆವಿ ಬರ್ತದೆ ಮೇಲೆ ಆ ವಿಸಿಲ್ ಆಗುವಲ್ಲಿ. ಆ ವಿಸಿಲ್ನ ನಾಬ್ ತೆಗೆದು ಅದಕ್ಕೊಂದು ರಬ್ಬರ್ ಟ್ಯೂಬ್ ಹಾಕಿ ಗಟ್ಟಿ, ಆ ರಬ್ಬರ್ ಟ್ಯೂಬಿನಲ್ಲಿ ಆವಿಯನ್ನು ತಂದು ಆ ವಸ್ತ್ರದ ಮೇಲೆ ಕೊಡಿ. ಆವಿಯನ್ನು ಚರ್ಮದ ಮೇಲೆ ಕೊಡಬೇಡಿ, ಚರ್ಮ ಬಿದ್ದು ಹೋಗ್ತದೆ, ಸುಟ್ಟು ಹೋಗ್ತದೆ. ಆ ವಸ್ತ್ರದ ಮೇಲೆ ಕೊಡಿ. ಆ ಬಿಸಿ ಆ ಕ್ಯಾಸ್ಟ್ರ್ ಆಯಿಲ್ನಿಂದ ಹೋಗಬೇಕು. ಒಳಗೆ ಹೋದಾವಾಗ ಅಲ್ಲಿ ಒಂದು H S P seventy protein ಅಂತ ಎನ್ಸೈಮ್ ಉಂಟು, ಅದನ್ನು ಸ್ಟಿಮ್ಯುಲೇಟ್ ಮಾಡಿ ನೋವನ್ನು ತೆಗೀತದೆ. ಮತ್ತೆ ಏನು ಮಾಡ್ತದೆ, ಅದರಲ್ಲಿ ಇನ್ನೊಂದು ಸ ಇದು ನೈಟ್ರಿಕ್ ಆಕ್ಸೈಡ್ ಸಿಂಥೇಸ್ ಅಂತ ಒಂದು ಎನ್ಸೈಮ್ ಉಂಟು, ಅದು ಏನು ಮಾಡ್ತದೆ, ರಕ್ತನಾಳಗಳೆಲ್ಲ ದೊಡ್ಡದು ಮಾಡ್ತದೆ. ಮತ್ತು V E G one six five synthase ಅಂತ ಎನ್ಸೈಮ್ ಉಂಟು, ಅದರಲ್ಲಿ ಏನು ಮಾಡ್ತದೆ, ಹೊಸ ವೆಸಲ್ಸನ್ನು ಹುಡುಕ್ತದೆ. ಆವಾಗ ನಿಮ್ಮ ಅಜ್ಜಿಯ ಮಂಡಿಗೆ ವಯಸ್ಸು ಕಮ್ಮಿ ಆಗ್ತದೆ. ಅಜ್ಜಿಗೆ ಅರವತ್ತಾರು ಆದರೆ ಮಂಡಿಗೆ ಐವತ್ತು ವರ್ಷ ಆಗ್ತದೆ. ಅದರ ನಂತರ ಅವರು ದಪ್ಪ ಇದ್ದರೆ ಕಷ್ಟ, ದಪ್ಪ ಇಲ್ಲದಿದ್ದರೆ ಅವರ ನಿಧಾನದಲ್ಲಿ ನಡೆಸಿ, ಲೆವೆಲ್ ಜಾಗದಲ್ಲಿ ನಡೆಸಿ, ಮೇಲೆ ಕೆಳಗೆ ನಡೆಸಬೇಡಿ. ಮತ್ತು ಕೆಳಗೆ ಕೂತ್ಕೊಂಡು ಪಾ ಪಾಯ್ಖಾನೆ ಮಾಡಬೇಡಿ, ಕೊಮೋಡ್ನಲ್ಲಿ ಕೂತ್ಕೊಳ್ಳಿ, ಉಪ್ಪರಿಗೆ ಹತ್ತೋದು ಬೇಡ, ಲೆವೆಲ್ನಲ್ಲಿ ನಡೆಸಿ, ಅವರು ಸರಿಯಾಗ್ತಾರೆ, ಅವರ ನೋವು ಹೋಗ್ತದೆ.
Thank you doctor. ಮತ್ತೊಂದು ಪ್ರಶ್ನೆ, ಸುಜಿತ್ ಅಂತ ಈ ಪ್ರಶ್ನೆನ ಕಳಿಸಿದ್ದಾರೆ. ಸೋರಿಯಾಸಿಸ್ನಿಂದ ನಾನು ಸಫರ್ ಆಗ್ತಾ ಇದ್ದೀನಿ. ಈಗ ಆಯುರ್ವೇದಿಕಲ್ಲಿ ನಾನು Medicine ಅನ್ನು ಕೂಡ ತಗೋತಾ ಇದ್ದೀನಿ. ಆಯುರ್ವೇದಿಕ್ ಟ್ರೀಟ್ಮೆಂಟ್ ಅಲ್ಲಿ ಪರ್ಮನೆಂಟ್ ಕ್ಯೂರ್ ಸಾಧ್ಯ ಇದೆಯಾ? ಬೇರೆ ಏನಾದರೂ ರೆಮಿಡಿ ಇದೆಯಾ ಸೋರಿಯಾಸಿಸ್ಗೆ?
ಸೋರಿಯಾಸಿಗೆ ನನಗೆ ಗೊತ್ತಾದ ಹಾಗೆ ಆಯುರ್ವೇದದಲ್ಲಿ ಅಥವಾ ನಮ್ಮ ವೈದ್ಯ ಪಾಶ್ಚಾತ್ಯ ವೈದ್ಯಕೀಯದಲ್ಲಿ ಮದ್ದಿಲ್ಲ. ಆದರೆ ಈ ಭೂಲೋಕದಲ್ಲಿ ಎರಡು ಜನ ತುಂಬ ಅದಕ್ಕೆ ರಿಸರ್ಚ್ ಮಾಡಿದ್ದಾರೆ. ಅವರು ಇದನ್ನು ಗುಣ ಮಾಡ್ತಾರೆ ಅಂತ ಅವರ ಧೈರ್ಯ ಉಂಟು. ಅವರದ್ದು ಇಬ್ಬರದ್ದು ಇಮೇಲ್ ಅಡ್ರೆಸ್ ನಾನು ಕೊಡ್ತೇನೆ ಇವಳ ಇವಳ ಹತ್ರ, ನಮ್ಮ ರಕ್ಷಣೆ ಹತ್ರ. ಅದನ್ನು ತೆಕ್ಕೊಂಡು ಅವರಿಗೆ ಇಬ್ಬರಿಗೂ ಇಮೇಲ್ ಕಳಿಸಿ, ಅವರಿಗೆ ಇದರದ್ದು ಆ ಸೋರಿಯಾಸಿಸ್ ಚಿತ್ರ ಫೋಟೋ ತೆಗೆದು ಕಳಿಸಿ. ಅವರು ನಿಮಗೆ ಒಬ್ಬರು ಅದಕ್ಕೆ ಹಚ್ಚಲಿಕ್ಕೆ ಔಷಧಿ ಕೊಡ್ತಾರೆ, ಇನ್ನೊಬ್ಬರು ಒಳಗೆ ತೆಕ್ಕೊಳ್ಳಿಕ್ಕೆ ಔಷಧಿ ಕೊಡ್ತಾರೆ.
ನಾನು ನನಗೆ ಗೊತ್ತಿದ್ದಾಗ ಸಾಧಾರಣ ಎಪ್ಪತ್ತೈದು ಜನರಿಗೆ ಸೋರಿಯಾಸಿಸ್ ಗುಣ ಆಗ್ತದೆ.
ಪ್ರಶ್ನೆ, ನನ್ನ ತಾಯಿಗೆ ಡ್ರೈ ಮೌತ್ ಸಮಸ್ಯೆ ಇದೆ. ಸೊ ಸಿನ್ಸ್ ಫ್ಯೂ ಡಿಕೇಟ್ಸ್ ಅವ್ರು ಇದರಿಂದ ಬಳಲ್ತಾ ಇದ್ದಾರೆ. As a result of that she had the problem of cavities ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಹಲ್ಲಿನ ಟ್ರೀಟ್ಮೆಂಟ್ ಕೂಡ ತಗೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. But it causes difficulty in swallowing food and will have to drink water after each morsel ಅಂತ ಹೇಳ್ತಾ ಇದ್ದಾರೆ. ಸೊ ಈ ಡ್ರೈ ಮೌತ್ ಸಮಸ್ಯೆಗೆ ಏನು ಪರಿಹಾರ ಅಂತ ಕೇಳ್ತಾ ಇದ್ದಾರೆ.
ನೋಡಿ, ಡ್ರೈ ಮೌತ್ನಿಂದ ಕ್ಯಾವಿಟಿ ಬರ್ತದೆ ಅಂತ ನಾನು ಇದು ಶುರು ಮೊದಲಿಗೆ ಕೇಳೋದು, ನನಗೆ ಗೊತ್ತಿಲ್ಲ, ಅದಿರ್ಬೋದು. ಎರಡನೇದು, ಡ್ರೈ ಮೌತಿಗೆ ಒಂದು ಕಾರಣ ಎಂಗ್ಸೈಟಿ. ಆದಷ್ಟು ಅವ್ರ ಎಂಗ್ಸೈಟಿ ಕಮ್ಮಿ ಮಾಡಿಕೊಂಡು ಸಮಾಧಾನದ ಮಾಡಿದರೆ ಆ ಡ್ರೈ ಮೌತ್ ಕಡಿಮೆ ಆಗ್ತದೆ. ಇನ್ನು ಡ್ರೈ ಮೌತ್ ಆರ್ಗ್ಯಾನಿಕ್ ಆಗಿ ಬರುವ ಸಮಸ್ಯೆ ಉಂಟು. ಅಲ್ಲಿ ಡ್ರೈ ಮೌತು, ಡ್ರೈ ಐಸು ಇದೆಲ್ಲ ಡ್ರೈ ಆಗ್ತದೆ. ಅದಕ್ಕೆ ಹೇಳೋದು ನಾವು ಬೇರೆ ಒಂದು ದೊಡ್ಡ ಕಾಯಿಲೆ ಅದು, ಅದೆಲ್ಲ ಅಂತ ನಿಮ್ಮ ತಾಯಿಗೆ ನಾನು ಎಣಿಸ್ತೇನೆ. ಡ್ರೈ ಮೌತ್ ಬರೋದು ಎಂಗ್ಸೈಟಿಲಿ ಮುಖ್ಯ. ಆ ಎಂಗ್ಸೈಟಿ ಸ್ವಲ್ಪ ಅವ್ರಿಗೆ ಮನಸ್ಸಿನಲ್ಲಿ ಏನು ಸಮಾಧಾನ ಇಲ್ಲ, ಮನಸ್ಸಿನಲ್ಲಿ ಏನು ಹೆದರಿಕೆ ಉಂಟು, ಅದನ್ನು ತಿಳ್ಕೊಂಡು ಅದಕ್ಕೆ ಔಷಧಿ ಮಾಡಿ ಸರಿಯಾಗ್ತದೆ.
ಮತ್ತೊಂದು ಪ್ರಶ್ನೆ, ಬಿ ಕೆ ಮೂರ್ತಿ ಅವರು, ಇವರಿಗೆ ವಯಸ್ಸು ಎಂಬತ್ತೆಂಟು ಅಂತ ಹೇಳ್ತಾ ಇದ್ದಾರೆ. ಬಸವೇಶ್ವರ ನಗರದಲ್ಲಿ ಇರ್ತೀನಿ ನಾನು ಬೆಂಗಳೂರಿನಲ್ಲಿ, ಪ್ರತಿದಿನ ಡಾಕ್ಟರ್ ಬಿ ಎಂ ಹೆಗ್ಡೆ ಅವರ ಕಾರ್ಯಕ್ರಮವನ್ನು ನೋಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಅವರು ನಿಮ್ಮನ್ನು ಒಂದ್ಸಲ ಮೀಟ್ ಕೂಡ ಮಾಡಿದ್ರಂತೆ. ಇವಾಗ ಅವ್ರ ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ, ಅವರು ಡಯಾಬಿಟಿಕ್ ಪೇಷಂಟ್ ಅಂತ ಹೇಳ್ತಿದ್ದಾರೆ, ಜೊತೆಗೆ ಹೆಚ್ ಬಿ ಪಿ ಪೇಷಂಟ್ ಅಂತ ಹೇಳ್ತಾ ಇದ್ದಾರೆ. Had undergone heart surgery twice ಅಂತ ಹೇಳ್ತಾ ಇದ್ದಾರೆ. Since two years I am suffering from gangrene in the right leg and they have cut off my right toe during Jan sixteen ಅಂತ ಹೇಳ್ತಾ ಇದ್ದಾರೆ. Still there is a small wound in the second finger which is worrying me ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಯಾರೋ ಒಬ್ಬರು ನನಗೆ ಹೇಳಿದ್ರು ಇದಕ್ಕೆ Medicine ಇಲ್ಲ, ಗ್ಯಾಂಗ್ರೀನ್ನ ಕ್ಯೂರ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಕಾರ್ಯಕ್ರಮದ ಮೂಲಕ ನನಗೆ ಯಾವುದಾದ್ರೂ ಟ್ರೀಟ್ಮೆಂಟ್ ಇದ್ರೆ ಸಜೆಸ್ಟ್ ಮಾಡಿ, ಇದಕ್ಕೆ ಏನಾದರೂ ಪರಿಹಾರ ಇದೆಯಾ ಅಂತ ಕೇಳ್ತಾ ಇದ್ದಾರೆ.
ಪರಿಹಾರ ಖಂಡಿತ ಇದೆ, ಆದರೆ ಅದು ಯಾವ ಸ್ಟೇಜಿನಲ್ಲಿ ಉಂಟು ಅಂತ ನನಗೆ ಗೊತ್ತಿಲ್ಲ. ಅದನ್ನು ನೋಡಿದರೆ ಮಾತ್ರ ಹೇಳ್ಬೋದು ಪರಿಹಾರ ಏನು ಅಂತ. ಅದನ್ನು ನೋಡಿ ಬೇಕಿದ್ದರೆ ನಾನು ಹೇಳ್ತೇನೆ ಏನು ಪರಿಹಾರ ಉಂಟು ಅಂತ.
ಮತ್ತೊಂದು ಪ್ರಶ್ನೆ, ಸೊ ಇವ್ರು ಹೇಳ್ತಾ ಇರೋದು ಕೋಕೋನಟ್ ಮಿಲ್ಕ್ ತುಂಬಾ ಒಳ್ಳೇದು ಅಂತ ನಾವು ಕೇಳ್ಪಟ್ವಿ, ಸಾಕಷ್ಟು ಕಾರ್ಯಕ್ರಮವನ್ನು ನೋಡಿದೀವಿ, ಡಾಕ್ಟರ್ ಕೂಡ ಹೇಳಿದ್ದಾರೆ ಇವಾಗ ಮಾರ್ಕೆಟಲ್ಲಿ ಸಿಗೋ ಹಾಲಿಗಿಂತ ಕೋಕೋನಟ್ ಹಾಲು ತುಂಬಾ ಒಳ್ಳೇದು ಅಂತ ಅಂದ್ಬಿಟ್ಟು. ಸೊ ಅವ್ರಿಗೆ ಹದಿನೆಂಟು ತಿಂಗಳಿನ ಮೊಮ್ಮಗಳಿದ್ದಾಳಂತೆ. ಸೊ ನಾವು ಈ ಸ್ವಿಚ್ ಓವರ್ ಆಗ್ಬೋದಾ ಕೋಕೋನಟ್ ಹಾಲಿಗೆ in the place of milk ಅಂತ ಕೇಳ್ತಾ ಇದ್ದಾರೆ.
ಹದಿನೆಂಟು ತಿಂಗಳ ಮಗುವಿಗೆ ಖಂಡಿತ ನೀವು ದನದ ಹಾಲು ಕೊಡೋದು ಬೇಡ. ಆದರೆ ದನದ ತುಪ್ಪ ಕೊಡಿ, ದನದ ಮೊಸರು ಕೊಡಿ, ದನದ ಮಜ್ಜಿಗೆ ಕೊಡಿ. ಆ ಕೋಕೋನಟ್ ಮಿಲ್ಕ್ ಅದಕ್ಕೆ ರೀಪ್ಲೇಸ್ಮೆಂಟ್ ಅಲ್ಲ. ಕೋಕೋನಟ್ ಮಿಲ್ಕ್ ಒಳ್ಳೆಯದು ಆರೋಗ್ಯಕ್ಕೆ, ಆದರೆ ಅದರ ಅದು ರೀಪ್ಲೇಸ್ಮೆಂಟ್ ಅಲ್ಲ ಈ ಮಿಲ್ಕಿಗೆ. ಈ ಮಿಲ್ಕ್ ತೆಕ್ಕೊಳ್ಬಾರ್ದು ಯಾರು. ದನದ ಮಿಲ್ಕನ್ನು ಯಾವ ಮನುಷ್ಯ ಕುಡಿಬಾರ್ದು. ಯಾಕೆಂದರೆ ಯಾವ ಪ್ರಾಣಿ ನಿಸರ್ಗದಲ್ಲಿ ಇನ್ನೊಂದು ಪ್ರಾಣಿದು ಮ ಹಾಲು ಕುಡಿಯುವುದಿಲ್ಲ, ಅದು ಆ್ಯಂಟಿಜೆನಿಕ್, ಅದು ಬೇಡ. ಆದರೆ ಡಿನೇಚರ್ಡ್ ಮಿಲ್ಕ್ ಅಂದರೆ ಮೊಸರು, ಮಜ್ಜಿಗೆ, ತುಪ್ಪ ಬಹಳ ಒಳ್ಳೆಯದು, ನಿಮ್ಮ ಮಗುವಿಗೆ ಬಹಳ ಒಳ್ಳೆಯದು. ಘೃತಂ ತೇಜಸ್ವಿನಂ ಪಿತ್ತ ಅನಿಲಹರಂ ರಸಸೌಜಸಂ. ಆಯುರ್ವೇದ ಲೆಕ್ಕದಲ್ಲಿ ತುಪ್ಪದಷ್ಟು ದೊಡ್ಡ ಒಂದು ಆಹಾರನೇ ಇಲ್ಲ.
ಓಕೆ, ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅಂತ ಕೂಡ ಇವರು ಕೇಳ್ತಾ ಇದ್ದಾರೆ.
ಅದೇ ಅದು ಸ್ವಲ್ಪ ಸ್ವಲ್ಪ ಕೊಟ್ಟರೆ ಸಾಕು, ಹೆಚ್ಚು ಕೊಟ್ಟರೆ ಮತ್ತು ಮಗು ದಪ್ಪ ಆದರೆ ಕಷ್ಟ ಆಗ್ತದೆ.
ಓಕೆ, ಮತ್ತೊಬ್ಬರು ಪ್ರಶ್ನೆನ ಕಳಿಸಿದ್ದಾರೆ. ಇವ್ರ ಹೆಸರು ಬೆಂಜಮಿನ್ ಅಂತ ಅಂದ್ಬಿಟ್ಟು, ಇವರು ಕನ್ಯಾಕುಮಾರಿ, ತಮಿಳುನಾಡಿನ ಕನ್ಯಾಕುಮಾರಿ ಡಿಸ್ಟಿಕ್ನಿಂದ ಈ ಒಂದು ಪ್ರಶ್ನೆನ ಕಳಿಸಿದ್ದಾರೆ. ಈಗ ಇವರು ಸೌದಿ ಅರೇಬಿಯಾದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಯೂಟ್ಯೂಬ್ನಲ್ಲಿ ಅವರು ಪ್ರತಿದಿನ ಕೂಡ ನಮ್ಮ ನಿಮ್ಮ ಆರೋಗ್ಯ ನಿಮ್ಮ ಕೈಲಿ ಕಾರ್ಯಕ್ರಮವನ್ನು ನೋಡ್ತಿದ್ದಾರೆ ಅಂತೆ. ಸೊ ಅವ್ರಿಗೂ ಒಂದು ಸಮಸ್ಯೆ ಇದೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಅವ್ರಿಗೆ ಎಕ್ಸೆಸ್ ಸ್ವೆಟ್ಟಿಂಗ್ ಪ್ರಾಬ್ಲಮ್ ಇದೆಯಂತೆ ಸರ್, ಸಿನ್ಸ್ my childhood ಅಂತ ಹೇಳ್ತಿದ್ದಾರೆ. ಸಿದ್ಧ Medicine ಅನ್ನು ತಗೊಂಡಿದ್ದೀನಿ, ಇಂಗ್ಲಿಷ್ Medicine ಅನ್ನು ತಗೊಂಡಿದ್ದೀನಿ, ಆದ್ರೆ ಯಾವುದೇ ರೀತಿಯಾದಂಥ ಒಂದು ಪರಿಹಾರ ಸಿಕ್ಕಿಲ್ಲ. ನೀವು ನನಗೆ ಏನಾದರೂ ಒಂದು ಸೊಲ್ಯೂಷನ್ ಸಜೆಸ್ಟ್ ಮಾಡಿ ಅಂತ ಕೇಳ್ತಾ ಇದ್ದಾರೆ.
ನೀವು ಸೌದಿ ಅರೇಬಿಯಾಕ್ಕೆ ಹೋದದ್ದು ಯಾಕೆ? ಹಣ ಮಾಡಲಿಕ್ಕಲ್ವಾ? ಎಂಗ್ಸೈಟಿ ಹೆಚ್ಚಿರಬೇಕು. ಇದು ಎಂಗ್ಸೈಟಿ ಇದಕ್ಕೆ ಮುಖ್ಯ ಕಾರಣ. ನಿಮಗೆ ಕನ್ನಡ ಗೊತ್ತಿಲ್ಲದಿದ್ರೆ ನಾನು ಹೇಳ್ತೇನೆ, ಉಂಗ ಮಾನಸಿಕ ಆರೋಗ್ಯ ಕೊಂಚ ಪಳ பார்க்கணும். யாராவது ஒரு நல்ல சைக்காலஜிஸ்ட்டை கிட்ட போய் என்ன என்ன ப்ராப்ளம்னு கேளுங்க. இது எங்ஸைட்டினாலே வருது, இந்த ஸ்வெட்டிங், எக்ஸசிவ் ஸ்வெட்டிங் எங்ஸைட்டினாலே வருது. அதனால் போயிட்டு கேட்டுட்டு யாராவது நல்ல டாக்டரை பார்த்து பிடிச்சிட்டு கேளுங்க, அப்போ தெரியும்.
Dear B M Hegde sir, I am suffering from throat infection ಅಂತ ಹೇಳ್ತಿದ್ದಾರೆ ಕಳೆದ ಮೂರು ವರ್ಷದಿಂದ. ಸೊ ನನ್ನ ವಯಸ್ಸು ಬಂದು ಮೂವತ್ತೆರಡು. ಕೆಲವರು ಡಾಕ್ಟರ್ಸ್ಗಳು ಇದನ್ನ ಟಾನ್ಸಿಲೈಟಿಸ್ ಅಂತ ಡಯಾಗ್ನೈಸ್ ಮಾಡಿದ್ದಾರೆ, ಆಮೇಲೆ ಇದನ್ನ ತೆಗಿಬೇಕು ಅಂತ ಸಜೆಸ್ಟ್ ಮಾಡಿದ್ದಾರೆ. ಸೊ ನನಗೆ ರಿಮೂವ್ ಮಾಡಿಸ್ಕೊಳ್ಳೋಕೆ ಇಷ್ಟ ಆಗ್ತಿಲ್ಲ. Same time doctors dialysis is pharyngitis infection. For both I have taken antibiotics but no use ಅಂತ ಹೇಳ್ತಿದ್ದಾರೆ. ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ ಅಂತ. Regarding this A S L O test also done ಅಂತ ಹೇಳ್ತಿದ್ದಾರೆ. ರಿಪೋರ್ಟ್ ನಾರ್ಮಲ್ ಆಗಿದೆ ಅಂತ ಹೇಳ್ತಿದ್ದಾರೆ. ಸೊ ಪ್ರತಿದಿನ ನಾಲ್ಕೂವರೆಗೆ ಬೆಳಗ್ಗೆ ಎದ್ದೇಳ್ತೀನಿ ನಾನು, ಏಯ್ಟ್ ಅವರ್ಸ್ ವರ್ಕ್ ಮಾಡ್ತೀನಿ ಎ ಸಿ ರೂಮಲ್ಲೇ. ಇದರಿಂದ ಏನಾದರೂ ಸಮಸ್ಯೆ ಆಗ್ತಾ ಇದೆಯಾ? ಯಾವ ಥರ ನನ್ನ ಥ್ರೋಟನ್ನು ಸರಿ ಮಾಡ್ಕೋಬೋದು ಅಂತ ಹರೀಶ್ ಅವರು ಬೆಂಗಳೂರಿನಿಂದ ಈ ಪ್ರಶ್ನೆಯನ್ನು ಕೇಳಿದ್ರು.
ಹರೀಶ್ ಅವರೇ, ಇದು ಫೆರಿಂಜೈಟಿಸ್ ಅಂದರೆ ದೊಂಡೆ ನೋವು ಅಂತ ಲ್ಯಾಟಿನ್ನಲ್ಲಿ ಹೇಳೋದು ಅಷ್ಟೇ, ಮತ್ತೇನು ಅದಕ್ಕೆ ಹೊಸ್ತು ಅದು ಕಾಯಿಲೆ ಅಲ್ಲ. ಅದು ದೊಂಡೆಯಲ್ಲಿ ನೋವು ಅದಕ್ಕೆ ಫೆರಿಂಜೈಟಿಸ್ ಅಂತ ಹೇಳೋದು. ಕುತ್ತಿಗೆಯಲ್ಲಿ ನೋವು ಇದ್ದರೆ ಸರ್ವಿಸ್ ಇದು ಸ್ಪಾಂಡಿಲೈಟಿಸ್ ಅಂತ ಹೇಳೋದು. ಇದಕ್ಕೆಲ್ಲ ಲ್ಯಾಟಿನ್ನಲ್ಲಿ ಹೊಸ್ತು ಹೆಸರು ಹೇಳಿದ್ದೆ ಅಷ್ಟೇ. ನನಗೆ ತೋರ್ತದೆ ನಿಮಗೇನು ಕಾಯಿಲೆ ಇಲ್ಲ. ಮತ್ತು ನಿಮ್ಮ ಟಾನ್ಸಿಲನ್ನು ಅನಾವಶ್ಯಕವಾಗಿ ತೆಗೆ ತೆಗೆದುಕೊಳ್ಬೇಡಿ, ತೆಗೆ ತೆಗೆಸಿಕೊಳ್ಬೇಡಿ. ಇದು ನೀವು ಎ ಸಿಯಲ್ಲಿ ಕೆಲಸ ಮಾಡೋದು ಇದಕ್ಕೆ ಸ್ವಲ್ಪ ಹಾಳು. ಮತ್ತು ಬ್ಯಾಂಗ್ಳೂರಿನ ಹವಾ ಇದಕ್ಕೆ ಒಳ್ಳೆಯದಲ್ಲ. ಬ್ಯಾಂಗ್ಳೂರಿನಲ್ಲಿ ತುಂಬ ಆ್ಯಂಟಿ ಆ್ಯಂಟಿಜೆನ್ಸ್ ಇದೆ, ಆ್ಯಂಟ್ ಹಾಗೆ ಎಲರ್ಜನ್ಸ್ ಇದೆ. ಹಾಗಾಗಿ ನೀವು ನಿಮ್ಮ ನೀವು ಐ ಟಿಯಲ್ಲಿ ಕೆಲಸ ಮಾಡೋದಾದರೆ ಬೇರೆ ಕಡೆಗೆ ಟ್ರಾನ್ಸ್ಫರ್ ತೆಕ್ಕೊಳ್ಳಿ, ಅದರಲ್ಲಿ ಗುಣ ಆಗ್ತದೆ. ನೀವು ಸಾಧಾರಣ ನಮ್ಮ ಕರಾವಳಿ ಪ್ರದೇಶಕ್ಕೆ ಬನ್ನಿ, ಮಂಗಳೂರಿಗೆ. ನೀವು ಇನ್ಫೋಸಿಸ್ನಲ್ಲಿ ಇದ್ದರೆ ಮಂಗಳೂರಿನಲ್ಲಿ ದೊಡ್ಡ ಇದುಂಟು, ಅಷ್ಟರಲ್ಲೇ ನಿಮ್ಮ ಕಾಯಿಲೆ ಗುಣ ಆಗ್ತದೆ. ಮತ್ತು ಒಂದು ಒಳ್ಳೆಯ ಡಾಕ್ಟ್ರನ್ನು ನೋಡಿ, ನಿಮಗೆ ಮನಸ್ಸಿನಲ್ಲಿ ಕೂಡ ಏನೋ ಧೈರ್ಯ ಇಲ್ಲ, ತಾ ತುಂಬ ಹೆದರಿಕೆ, ಅದು ಎಂಗ್ಸೈಟಿಯಿಂದ ಬರ್ತದೆ. ಮತ್ತು ಆರು ವರ್ಷ ಮೂರು ವರ್ಷ ಎಲ್ಲ ದೊಂಡೆ ನೋವು ಇರಲಿಕ್ಕೆ ಸಾಧ್ಯ ಇಲ್ಲ. ಅದು ಟಾನ್ಸಿಲೈಟಿಸ್ ಖಂಡಿತ ಅಲ್ಲ. ಯಾಕೆಂದರೆ ಟಾನ್ಸಿಲ್ಸು ಹಾಳಾಗಿ ಟಾನ್ಸಿಲ್ನಲ್ಲಿ ಕೀವಾದರೆ ಮಾತ್ರ ಅದನ್ನು ತೆಗಿಬೇಕು. ಇಲ್ಲ, ಟಾನ್ಸಿಲ್ಸ್ ಭಾಳ ಮುಖ್ಯ. ಟಾನ್ಸಿಲ್ ನಿಮ್ಮ ಇಮ್ಯೂನ್ ಸಿಸ್ಟಮ್ನ ಒಂದು ಮುಖ್ಯ ಭಾಗ, ಅದನ್ನು ತೆಗಿಬೇಡಿ.
ವಿರಾಮದ ನಂತರ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ನನ್ನ ತಂದೆಗೆ ಎಂಬತ್ತು ವರ್ಷ, ಅವ್ರಿಗೆ ಈಸೋಫೆಗಸ್ ಕ್ಯಾನ್ಸರ್ ಇದೆ, ಸ್ಟೇಜ್ ಟು ಅಂತ ಡಯಾಗ್ನೋಸ್ ಮಾಡಿದ್ದಾರೆ. ಹರ್ಬಲ್ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅಂತ ನನಗಿಷ್ಟ ಇದೆ. ಜೊತೆಗೆ ಅಲೋಪತಿಕಲ್ಲಿ ಬೇರೆ ಯಾವುದಾದ್ರೂ ದಾರಿ ಇದೆಯಾ ಸಜೆಸ್ಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಚೀಪಾಗಿ ಅವೈಲೇಬಲ್ ಆಗುವಂಥ ಮೆಡಿಸಿನ್ಸು, ಸೈಡ್ ಎಫೆಕ್ಟ್ಸ್ ಇಲ್ಲದೆ ಇರೋದು ಯಾವುದಾದ್ರೂ ತಗೋಬೋದಾ ಅಂತ ಕೇಳ್ತಿದ್ದಾರೆ. ಯಾವುದಾದ್ರೂ ಇದೆಯಾ ಅಂತ.
ಇದು ಭಾಳ ಒಳ್ಳೆಯ ಪ್ರಶ್ನೆ. ನೋಡಿ ಸ್ವಾಮಿ, ಇಸೋಫೆಗಸ್ ಅಂದರೆ ಅದೊಂದು ಟ್ಯೂಬು, ಬಾಯಿಯಿಂದ ಹೊಟ್ಟೆಗೆ ಆಹಾರವನ್ನು ಕೊಂಡೋಗುವಂಥ ಟ್ಯೂಬ್. ಅಲ್ಲಿ ಸೆಕೆಂಡ್ ಸ್ಟೇಜ್ನಲ್ಲಿ, ಬಹಳ ಅರ್ಲಿ ಸ್ಟೇಜ್ನಲ್ಲಿದ್ದರೆ ಆಪ್ರೇಷನ್ ಮಾಡಿ ಅದನ್ನು ತೆಗೆಯುವುದು ಒಳ್ಳೆಯದು. ಇಲ್ಲದಿದ್ದರೆ ಮತ್ತು ಆಹಾರ ಹೋಗಲಿಕ್ಕೆ ಆಗೋದಿಲ್ಲ, ಅದು ಹೆಚ್ಚಾಗಲಿಕ್ಕೆ ಬಿಡಬೇಡಿ. ಮತ್ತು ಮದ್ದಿನಿಂದ ಕೀಮೊಥೆರಪಿಯಿಂದ ಎಲ್ಲ ಒಂದು ದೊಡ್ಡ ವ್ಯತ್ಯಾಸ ಏನಾಗ್ತದೆ ಅಂತ ನನಗೆ ಎನ್ನಿಸುವುದಿಲ್ಲ. ಮತ್ತು ಅದು ತೆಗೆಸಿದ ನಂತರ ಬೇಕಿದ್ದರೆ ನಿಮಗೆ, ನೀವು ನನ್ನ ಹತ್ರ ಕೇಳಿದರೆ ಒಳ್ಳೆಯ ಔಷಧಿಗಳನ್ನು ಬೇರೆ ಹೇಳ್ತೇನೆ. ಅದನ್ನು ಟೆಲಿವಿಷನಲ್ಲಿ ಹೇಳಲಿಕ್ಕೆ ನನಗೆ ಮನಸ್ಸಿಲ್ಲ.
ದಯವಿಟ್ಟು ನಮಗೆ ತಿಳಿಸಿ, ನಾನು ನಿಮ್ಗೆ ಹೇಳ್ತೇನೆ. ಅದಕ್ಕೇನು ಕನ್ಸಲ್ಟೇಷನ್ ಫೀಸ್ ಕೊಡೋದು ಬೇಡ.
ಶ್ರೀಧರ ಉಡುಪ ಅವರು ಈ ಪ್ರಶ್ನೆಯನ್ನ ಕೇಳಿದ್ದಾರೆ. I would like to hear from the popular Doctor B M Hegde as to how long we can defer surgical remedy to B P H ಅಂತ ಕೇಳಿದ್ದಾರೆ. ಪೋಸ್ಟೇ ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಅಂತ, which has just begun at sixty two years, or can it be managed for life time?
okay okay
Are there ways to remove or reduce enlargement by using vegetables or fruits or anything else consistently under controlled hypertension ಜೊತೆಗೆ ಟೈಪ್ ಟು ಡಯಾಬಿಟಿಸ್ ಕಂಡೀಷನ್ ಅಂತ ಹೇಳ್ತಾರೆ.
ನೋಡಿ ಸ್ವಾಮಿ, ನಿಮ್ಮ ಟೈಪ್ ಟು ಡಯಾಬಿಟಿಸಿಗೂ ಕಂಟ್ರೋಲ್ ಡಯ ಹೈಪರ್ ಟೆನ್ಷನಿಗೂ ಇದಕ್ಕೂ ಸಂಬಂಧ ಇಲ್ಲ. ಅರವತ್ತು ವರ್ಷದಲ್ಲಿ ಸ್ವಲ್ಪ ಪ್ರಾಸ್ಟೇಟ್ ಗ್ರಂಥಿ ದೊಡ್ಡದಾಗುವುದೇನು ದೊಡ್ಡ ಸಂಗತಿ ಅಲ್ಲ, ಇದು ಸಾಮಾನ್ಯ ಹೆಚ್ಚಿನವರಿಗೆ ಇರ್ತದೆ. ಅದರಲ್ಲಿ ನಲವತ್ತು ಶೇಕಡ ಜನರಿಗೆ ಅದು ಕ್ರಮೇಣ ಕಮ್ಮಿ ಆಗ್ತದೆ. ನಲವತ್ತು ಶೇಕಡ ಜನರಿಗೆ ಅದು ಕಮ್ಮಿ ಆಗ್ತದೆ. ನಲವತ್ತು ಶೇಕಡ ಜನರಿಗೆ ಅದೇ ಸ್ಟೇಜ್ನಲ್ಲಿ ಇರ್ತದೆ ಜೀವನ ಎಲ್ಲ. ಹತ್ತು ಶೇಕಡ ಜನರಿಗೆ ಮಾತ್ರ ಅದು ಹೆಚ್ಚಾಗ್ತದೆ. ಆಪ್ರೇಷನ್ ಬೇಕು ಯಾವಾಗ ಅದು ಹೆಚ್ಚಾಗಿ ಮೂತ್ರ ಬಂದಾದರೆ ಮಾತ್ರ ಆಪ್ರೇಷನ್ ಬೇಕು, ಇಲ್ಲದ್ರೆ ಅಗತ್ಯ ಇಲ್ಲ. ಇದರಲ್ಲಿ ಎರಡು ಉಪದ್ರ ಇರ್ತದೆ. ಒಂದು, ಕೆಲವು ಸಲ ಮೂತ್ರ ಬಂದರೆ ಅರ್ಜೆಂಟ್ ಇರಬೇಕು. ಹಾಗಾಗಿ ಹೆಚ್ಚು ಮೂತ್ರ ಬರುವುದು ಮೊದಲೇ ನೀವು ಮೂತ್ರ ಮಾಡಿ ಎಲ್ಲಿಯಾದರೂ ಹೋಗಲಿಕ್ಕಿದ್ರೆ ಮಾಡೋದು ಒಳ್ಳೆಯದು ಒಂದು. ಎರಡನೇದು, ಮಲಗುವಾಗ ಗಡಿ ಗಡಿ ಎಚ್ಚರಿಕೆ ಆಗ್ಬೋದು. ಅದಕ್ಕೆ ಬ ಏನು ಮಾಡಬೇಕು ಅಂದರೆ ಮೂತ್ರ ಮಾಡಬೇಕು, ಕೂಡಲೇ ಮಲಗಬಾರ್ದು. ಒಂದು ಐದು ಮಿನಿಟ್ ಬಿಟ್ಟು ಪುನಃ ಮೂತ್ರ ಮಾಡಿ, ಒಂದು ಐದು ಮಿನಿಟ್ ಬಿಟ್ಟು ಪುನಃ ಮೂತ್ರ ಮಾಡಿ, ಒಂದು ಎರಡು ಮೂರು ಸಲ ಮೂತ್ರ ಮಾಡಿದರೆ ಆ ಬ್ಲ್ಯಾಡರ್ನಲ್ಲಿ ಏನು ಉಳಿಯುವುದಿಲ್ಲ. ಅದರ ನಂತರ ನಿದ್ರೆ ಮಾಡಿದರೆ ನಾಲ್ಕು ಗಂಟೆ ನಿದ್ರೆ ಬರ್ತದೆ, ಅಷ್ಟು ಸಾಕು. ಮತ್ತೆ ಎದ್ದರೆ ಪುನಃ ನಿದ್ರೆ ಮಾಡ್ಬೋದು. ಆದ್ದರಿಂದ ಇದು ಔಷಧಿ ಇಲ್ಲದೆ, ಆಪರೇಷನ್ ಇಲ್ಲದೆ ಇದನ್ನು ನೋಡೋದು ಬಹಳ ಒಳ್ಳೆಯದು. ಪ್ರಾಸ್ಟೇಟಲ್ಲಿ ಕ್ಯಾನ್ಸರ್ ಇದ್ದರೆ ಕೂಡ ಅದಕ್ಕೇನು ಮಾಡಬಾರ್ದು ಅಂತ ಈಗಿನ ಈಗಿನ ಪರಿಸ್ಥಿತಿ. ಹಾಗಾಗಿ ಸುಮ್ಮನೆ ಬಿನೈನ್ ಪೊಸಿಷನ್ ಪ್ರಾಸ್ಟೇಟಿಕ್ ಹೈಪರ್ ಟೆನ್ಷನ್ಗೆ ಏನು ಹೈಪರ್ಟ್ರಫಿಗೆ ಏನು ಮಾಡಲಿಕ್ಕೆ ಹೋಗಬೇಡಿ, ಅದನ್ನು ಮುಟ್ಲಿಕ್ಕೆ ಹೋಗಬೇಡಿ, ಅದು ಕಚ್ತದೆ, ಅಷ್ಟಕ್ಕೆ ಬಿಡಿ. ಮತ್ತು ಅದರ ವಿಷಯ ಆಲೋಚನೆ ಮಾಡಿ ಎಂಗ್ಸೈಟಿ ಮಾಡ್ಕೊಳ್ಬೇಡಿ, ಅದು ಹೆಚ್ಚಾಗ್ತದೆ. ನೀವು ಆ ಮೊದಲಿನ ನಲ್ವತ್ತು ಶೇಕಡದಲ್ಲಿದ್ದರೆ, ನಮ್ಮದೆಲ್ಲ ಸ್ಟ್ಯಾಟಿಸ್ಟಿಕ್ಸ್ ಸ್ವಾಮಿ, ಒಬ್ಬ ನಿಮಗೇನಾಗ್ತದೆ ಹೇಳಲಿಕ್ಕೆ ನನಗೆ ಗೊತ್ತಿಲ್ಲ. ಪ್ರಾಸ್ಟೇಟ್ ನೂರು ಜನರಿಗೆ ಆದರೆ ಅದರಲ್ಲಿ ನಲ್ವತ್ತು ಜನರದ್ದು ಗುಣ ಆಗ್ತದೆ, ನಲ್ವತ್ತು ಜನರಿಗೆ ಹಾಗೇ ಇರ್ತದೆ, ಹತ್ತು ಜನರಿಗೆ ಹೆಚ್ಚಾಗ್ತದೆ. ಆ ಹೆಚ್ಚು ಆದದ್ರಲ್ಲಿ ನೀವೆಲ್ಲಿಯಾದರೂ ಇದ್ದರೆ ಆವಾಗ ಆಪ್ರೇಷನ್ ಮಾಡ್ಕೊಳ್ಬೋದು. ಈಗೇನಂತ ಅವಸರ, ನಿಮ್ಗೆ ಅರವತ್ತಲ್ವ ವಯಸ್ಸು, ಇನ್ನೂ ಒಂದು ನಲ್ವತ್ತು ವರ್ಷ ಉಂಟು ಬದುಕಲಿಕ್ಕೆ. ಮತ್ತೆ ಹಾಗೆ ಈ ಪ್ರಾಸ್ಟೇಟ್ ಉಂಟಲ್ಲ, ಅದು ಮನುಷ್ಯನ ನಂತರ ಸಾಯೋದು. ಅದು ಮನುಷ್ಯ ಸತ್ತ ನಂತರ ಕ್ಯಾನ್ಸರ್ ಪ್ರಾಸ್ಟೇಟ್ ಇದ್ದರೆ ಔಟ್ ಲಿವ್ಸ್ ಮ್ಯಾನ್. ಸೊ ಏನು ಹೆದರ್ಲಿಕ್ಕಿಲ್ಲ.
ಓಕೆ ಸರ್, ಮತ್ತೊಂದು ಪ್ರಶ್ನೆ. ನನ್ನ ಹತ್ತೊಂಬತ್ತು ವರ್ಷದ ಮಗನಿಗೆ primary large B cell lymphoma ಅಂತ ಡಯಾಗ್ನೈಸ್ ಮಾಡಿದರೆ, ಇನಿಷಿಯಲ್ ಸ್ಟೇಜಿಂಗ್ ಅಲ್ಲಿ ಇದೆ ಅಂತ ಹೇಳ್ತಿದ್ರೆ, ಒಂದು ವರ್ಷದ ಮುಂಚೆ ಡಯಾಗ್ನೈಸ್ ಆಗಿತ್ತಂತೆ. ಅದಕ್ಕೆ ಕೀಮೋಥೆರಪಿ ಕೂಡ ಮಾಡಿದರಂತೆ, ರೇಡಿಯೋಥೆರಪಿ ಮಾಡಿದರಂತೆ, ಯಾವುದೇ Medicine ತಗೋತಾ ಇಲ್ಲ. ಬಟ್ ನಮಗೆ ತುಂಬಾ ಕಷ್ಟ ಆಗ್ತಾ ಇದೆ, ಅಷ್ಟೊಂದು ದುಡ್ಡು ನಮ್ಮ ಹತ್ರ ಇಲ್ಲ ಮಗನಿಗೆ ತೋರಿಸ್ಲಿಕ್ಕೆ. ಏನಾದರೂ ನಿಮ್ಮ ಕಾರ್ಯಕ್ರಮ ನೋಡಿದ್ವಿ, ಕೀಮೋಥೆರಪಿ ಕೂಡ ಒಳ್ಳೇದಲ್ಲ ಅಂತ ಡಾಕ್ಟರ್ ಹೇಳಿದ್ರು, ಏನು ಮಾಡಬೇಕು ಅಂತ ಅವ್ರಿಗೆ ಗೊತ್ತಾಗ್ತಿಲ್ಲ, ಸಜೆಷನ್ ಕೇಳ್ತಾ.
ಪ್ರಾರ್ಥನೆ ಮಾಡಿ ಸುರುವಿಗೆ. ಹಣ ಇಲ್ಲ ಅಂದರೆ ನಾನು ಏನು ಮಾಡಲಿಕ್ಕೆ ಆಗೋದಿಲ್ಲ. ಈ ಕ್ಯಾನ್ಸರ್ ಅಂದರೆ ಒಂದು ದೊಡ್ಡ ಹಣದ ವ್ಯಾಪಾರ ಅದು. ಹಾಗಾಗಿ ಸಣ್ಣ ಹಣ ಸಾಲದು ನಿಮಗೆ ಕ್ಯಾನ್ಸರಿಗೆ, ಬಹಳ ಹಣ ಬೇಕು. ಮತ್ತು ಇದಕ್ಕೆ ಈ ದೊಡ್ಡ ದೊಡ್ಡ ಕಾ ಕೀಮೋಥೆರಪಿಯಿಂದ ಅದು ಗುಣ ಆಗ್ತದೆ ಅಂತ ನನಗೇನು ಧೈರ್ಯ ಇಲ್ಲ. ಗುಣ ಆದರೆ ನಾನು ನಿಮ್ಮ ನಿಮ್ಮೊಟ್ಟಿಗೆ ನಾನು ಕೂಡ ಪ್ರಾರ್ಥನೆ ಮಾಡ್ತೇನೆ. ಆದರೆ ನಿಮ್ಮ ಮಗನಿಗೆ ಗುಣ ಆಗಿದ್ದರೆ ಅದರಷ್ಟಿಗೆ ಅದು ಹೋಗ್ಬೋದು ಅಂತ ನನ್ನ ಆಸೆ.
ಈ ಮಕ್ಕಳ ಕೆಲವು ಕ್ಯಾನ್ಸರ್ಗಳು ಕಂಪ್ಲೀಟ್ ಗುಣ ಆಗ್ತವೆ. ಹಾಗಾಗಿ ನೀವೀಗ ನಿಮ್ಮ ಗುಣ ಆಗಿರ್ಬೋದು, ಯಾಕೆ ಅದನ್ನು ಸುಮಾ ಗುಣ ಆಗಲಿಲ್ಲ ಅಂತ ಎಣಿಸ್ಕ ಎಣಿಸ್ತಾ ಇದ್ದೀರಾ? ಇನ್ನು ಆಹಾರದಲ್ಲಿ ಏನು ಬದಲಾವಣೆ ಅಂದರೆ, ನೀವು ಆಹಾರದಲ್ಲಿ ನಿಮ್ಮ ಮಗನಿಗೆ ಈ ಟರ್ಮರಿಕ್ ಅರಶಿನ ಅದನ್ನು ಹೆಚ್ಚು ಕೊಡಿ. ಅವನಿಗೆ ದಿವಸಕ್ಕೆ ಒಂದು ಚಮಚ ಟರ್ಮರಿಕ್ ಹುಡಿ, ಒಂದು ಚಮಚ ಟರ್ಮರಿಕ್ ಹುಡಿ, ಅದು ಫ್ರೆಶ್ ಟರ್ಮರಿಕ್ ಮನೆಯಲ್ಲೇ ಮಾಡಬೇಕು. ಅಂಗಡಿಯಿಂದ ಟರ್ಮರಿಕ್ ಹುಡಿ ತೆಕ್ಕೊಳ್ಬೇಡಿ, ಅದರಲ್ಲಿ ಟರ್ಮರಿಕ್ ಇಲ್ಲ. ನೀವು ಕೋಡು ತಂದು ಅದನ್ನು ಬೇ ಒಣಗಿಸಿ ನಿಮ್ಮ ಮಿಕ್ಸಿಯಲ್ಲಿ ಹುಡಿ ಮಾಡಿ ಒಂದು ಚಮಚ, ಅದು ಕಾಲು ಚಮಚ ಪೆಪ್ಪರ್, ಬ್ಲ್ಯಾಕ್ ಪೆಪ್ಪರ್ ಏನು ಹೇಳ್ತೀರ ಅದಕ್ಕೆ, ಒಳ್ಳೆ ಮೆಣಸು, ಕಾಳು ಮೆಣಸು, ಅದರ ಹುಡಿ ಮಿಕ್ಸ್ ಮಾಡಿ ಸ್ವಲ್ಪ ನೀರಿನಲ್ಲಿ ಅದನ್ನು ಸ್ವಲ್ಪ ಕುದಿಸಿ ಬೆಳಿಗ್ಗೆ ಮತ್ತು ಸಂಜೆ ಅವನು ಕುಡೀಲಿ.
ಕಾಳುಮೆಣಸು.
ಇದರಲ್ಲಿ ಬಹಳ ಪವರ್ಫುಲ್ ಆ್ಯಂಟಿ ಕ್ಯಾನ್ಸರ್ ಡ್ರಗ್ ಇದೆ. ಅದಕ್ಕೆ ಹೇಳೋದು ಟೈರೋಸಿನ್ ಕೈನೇಸ್ ರಿಸೆಪ್ಟರ್ ಬ್ಲಾಕರ್ ಅಂತ. ಇದು ಇದಕ್ಕೆ ಇಂಜೆಕ್ಷನಿಗೆ ನೀವು ಒಂದು ಎರಡೂವರೆ ಲಕ್ಷ ರೂಪಾಯಿ ಕೊಡಬೇಕು. ಇದಕ್ಕೆ ಇದು ಒಂದು ನಾಲ್ಕಾಣೆ ಕೊಟ್ಟರೆ ನಿಮಗೆ ಬೇಕಾದಷ್ಟು ಅದರಲ್ಲಿ ಟರ್ಮರಿಕ್ ಸಿಗ್ತದೆ. ಇದನ್ನು ದಿವಸ ಆಹಾರದಲ್ಲಿ ನೀವು ನಿಮ್ಮ ಮನೆಯಲ್ಲಿ ಟರ್ಮರಿಕ್ ಸ್ವಲ್ಪ ಹೆಚ್ಚು ಯೂಸ್ ಮಾಡಿ.
ಓಕೆ ಡಾಕ್ಟರ್, ಮತ್ತೊಂದು ಪ್ರಶ್ನೆ. ಶಶಿಕಿರಣ್ ಅಂತ ಈ ಪ್ರಶ್ನೆನ ಕಳಿಸ್ತಾ ಇದ್ದಾರೆ. ಬೆಂಗಳೂರಿನ ನಿವಾಸಿ ಅಂತ ಹೇಳ್ತಿದ್ದಾರೆ. ಪ್ರತಿದಿನ ನಿಮ್ಮ ಕಾರ್ಯಕ್ರಮವನ್ನು ನಾನು ನೋಡ್ತೀನಿ ಅಂತ ಹೇಳ್ತಿದ್ದಾರೆ. ಅವರ ಅಜ್ಜಿಗೆ ಅರವತ್ಮೂರು ವರ್ಷ ವಯಸ್ಸಾಗಿದೆ ಅಂತೆ. ಅವ್ರಿಗೆ ಬ್ರೆಸ್ಟ್ ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಹಾಸ್ಪಿಟಲ್ಗೆ ತಗೊಂಡು ಹೋದಾಗ ಸ್ಕ್ಯಾನಿಂಗ್ ಮಾಡಿದ್ರು and they said that she has to undergo biopsy ಅಂತ ಹೇಳ್ತಾ ಇದ್ದಾರೆ. ಅರ್ಲಿಯರ್ ಅವ್ರಿಗೆ ಒಂದ್ಸಲ ಸರ್ಜರಿ ಕೂಡ ಆಗಿತ್ತು ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಪೇಯ್ನ್ ತಡಿಲಿಲ್ಲ ಅವರು ಸರ್ಜರಿ ಟೈಮಲ್ಲಿ ಅಂತ. ಸೊ ಅವ್ರಿಗೆ ಸಜೆಷನ್ಸ್ ಬೇಕಂತೆ, ಸಾಧ್ಯವಾದ್ರೆ ನಿಮ್ಮನ್ನ ಭೇಟಿ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ನನ್ನ ಭೇಟಿ ಮಾಡೋದು ಬೇಡ, ಬಯೋಪ್ಸಿ ಮಾಡೋದು ಒಳ್ಳೆಯದು. ಅದರಲ್ಲಿ ಏನು ಉಂಟಂತ ಗೊತ್ತಾಗ್ತಲ್ವಾ? ಅದನ್ನು ಕ್ಯಾನ್ಸರ್ ಅಂತ ಯಾಕೆ ಎಣಿಸ್ಬೇಕು? ಬಯೋಪ್ಸಿ ಮಾಡೋದಕ್ಕೆ ಏನು ಕಷ್ಟ ಇಲ್ಲ, ಬಯೋಪ್ಸಿ ಮಾಡೋದು ಒಳ್ಳೆಯದು.
ಓಕೆ ಓಕೆ ಸರ್, ಕೊನೆಯದಾಗಿ ನಮ್ಮ ಕಾರ್ಯಕ್ರಮದಲ್ಲಿ ವೀಕ್ಷಕರಿಗೆ ಇಷ್ಟೊಂದು ಪ್ರಶ್ನೆಗಳನ್ನು ಕಳಿಸಿದ್ದಾರೆ. ಸೊ ನೀವು ಕೂಡ ಉತ್ತರವನ್ನು ಕಾರ್ಯಕ್ರಮದ ಮೂಲಕ ಕೊಟ್ಟಿದ್ದಾರೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನು ಪ್ರಶ್ನೆ ಇದ್ದರೂ ಹೀಗೆ ಕೇಳಿ, ಸಂಶಯ ಇಟ್ಟುಕೊಂಡು ಮತ್ತು ಯಾರ್ಯಾರ ಹತ್ರ ಕೇಳಿ. ಮತ್ತೊಂದು ಕಾಯಿಲೆ ಬಂದಾವಾಗ ನಮ್ಮ ದುರಭ್ಯಾಸ ಏನು ಗೊತ್ತಾ, ಬೇರೆಯವ್ರ ಹತ್ರ ಹೇಳೋದು. ಏನಾದರೂ ನನಗೆ ಪ್ರಾಬ್ಲಮ್ ಇದ್ದರೆ ಅದು ಹತ್ತು ಜನರ ಹತ್ರ ಹೇಳೋದು. ಈ ಹತ್ತು ಜನರಲ್ಲಿ ಎಂಟು ಜನರಿಗೆ ನಿಮಗೆ ಅದು ಏನು ಕಾಯಿಲೆ ಬಂದಿದೆ ಅವರಿಗೆ ಬಿದ್ದು ಹೋಗಲಿಲ್ಲ. ನೀವು ಹೇಳಿದ ನಂತರ ಅವ್ರು ಮರ್ತು ಬಿಡ್ತಾರೆ. ನೀವು ಹೇಳಿದವಾಗ ಏನಾದರೂ ಉಪಶಮನ ಹೇಳ್ತಾರೆ, ನನ್ನ ಅಜ್ಜಿಗೆ ತಮ್ಮನಿಗೂ ಹೀಗೆ ಇತ್ತು, ಅವ್ನು ಮತ್ತೆ ಸತ್ತೇ ಹೋದ ಅಂತ, ಮತ್ತು ನಿಮಗೆ ಹೆದರಿಕೆ ಹೆಚ್ಚಾಯಿತು. ಹಾಗಾಗಿ ಬೇರೆಯವ್ರ ಹತ್ರ ಹೇಳಬೇಡಿ. ಯಾಕೆ ನಿಮಗೆ ಬೇರೆಯವ್ರ ಹತ್ರ ಹೇಳಬೇಕು? ನಿಮ್ಮ ಬೇರೆಯವ್ರ ಹತ್ರ ಹೇಳಿದ್ರೆ ನಿಮ್ಮ ಕಾಯಿಲೆ ಗುಣ ಆಗ್ತದೆ. ಮತ್ತು ಇನ್ನುಳಿದ ಎರಡು ಜನ ಇದ್ದಾರಲ್ಲ, ಅವ್ರಿಗೆ ಭಾಳ ಖುಷಿ, ಹಾಂ ಒಳ್ಳೇದಾಯ್ತು ಇವನಿಗೆ, ಕಳ್ಳನಿಗೆ ಬಂದದ್ದು ಒಳ್ಳೆ ಕಾಯಿಲೆ ಒಳ್ಳೇದು. ಹಾಗಾಗಿ ಯಾರ ಹತ್ರ ಹೇಳಲಿಕ್ಕೆ ಹೋಗಬೇಡಿ. ಹೇಳಿದ ಕೂಡಲೇ ಸಂಶಯ, ಅವರೊಂದು ಹೇಳ್ತಾರೆ, ಇವರೊಂದು ಹೇಳ್ತಾರೆ, ಮತ್ತೊಬ್ಬರು ಇನ್ನೊಂದು ಹೇಳ್ತಾರೆ, ಇನ್ನೊಬ್ಬರು ಹೇಳ್ತಾರೆ ಆಪರೇಷನ್ ಮಾಡಿಸಿ ಅಂತ, ಮತ್ತೊಬ್ಬರು ಹೇಳ್ತಾರೆ ಮದ್ದು ತೆಗೆದುಕೊಳ್ಳಿ. ಇದು ಯಾವ ಹೇಳಲಿಕ್ಕೆ ಹೋಗಬೇಡಿ. ಮೂರನೇದು, ಏನಾದರೂ ಸಂಶಯ ಇದ್ದರೆ ನಿಮ್ಮ ಒಂದು ಮನೆ ವೈದ್ಯನನ್ನು ಇಟ್ಟುಕೊಂಡು ಅವ್ರ ಹತ್ರ ಹೋಗಿ ಕೇಳಿ. ನಿಮಗೆ ಮನೆ ವೈದ್ಯ ಇಲ್ಲದಿದ್ದರೆ ಇಲ್ಲಿಗೆ ಪ್ರಶ್ನೆ ಕಳಿಸಿ, ನಾವೇನಾದರೂ ಅದಕ್ಕೆ ಸ ಪ್ರಯತ್ನ ಮಾಡಿ ಉತ್ತರ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೇವೆ.
ಓಕೆ ಡಾಕ್ಟರ್, ಕಾರ್ಯಕ್ರಮವನ್ನು ಮುಗಿಸುವಂತ ಸಮಯ ಬಂದಿದೆ. ಸಾಕಷ್ಟು ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ನೀಡಿದ್ದೀರಾ. ಈ ಕಾರ್ಯಕ್ರಮದ ಮೂಲಕ ಪರಿಹಾರವನ್ನು ಕೂಡ ಸೂಚಿಸಿದ್ದೀರಾ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಧನ್ಯವಾದ ನಿಮಗೆ.
ನಮಸ್ಕಾರ.
ವೀಕ್ಷಕರೇ, ನೀವು ಕೂಡ ಪ್ರಶ್ನೆಗಳನ್ನು ಕಳಿಸಬೇಕು. ಡಾಕ್ಟರ್ ಬಿ ಎಂ ಹೆಗ್ಡೆ ಅವರು ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಬೇಕು ಅಂದ್ರೆ ಆರೋಗ್ಯ at saral Jeevan dot com ಇದು ನಮ್ಮ ಇಮೇಲ್ ವಿಳಾಸ. ಇದಕ್ಕೆ ಮೇಲ್ ಮಾಡಬಹುದು ಅಥವಾ ಪತ್ರದ ಮೂಲಕ ಕೂಡ ನಿಮ್ಮ ಪ್ರಶ್ನೆಗಳನ್ನು ಕಳಿಸಬಹುದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ saral Jeevan, ಇದು ಮನುಕುಲದ ಒಳಿತಿಗಾಗಿ.